Hi friends, welcome back to Divyacreative Vlogs. ನಾನಿವತ್ತು ಒಂದು ಬ್ರೈಡಲ್ಗೆ ರಿಕ್ವೈರ್ಮೆಂಟ್ ಆಗಿರುವಂಥ ಒಂದು ಜ್ಯುವೆಲ್ರಿ ಆಗಿರ್ಬೋದು, ವರಮಹಾಲಕ್ಷ್ಮಿನ ರೆಡಿ ಮಾಡೋದಕ್ಕೆ ಏನೇನು ನಮ್ಮ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ ಅದ್ರ ಜೊತೆಗೆ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ನಾನು ಆಲ್ರೆಡಿ ಹೊರಟಿದ್ದೀನಿ ಇವಾಗ. ಸೊ ಬನ್ನಿ ನೋಡೋಣ ಹೇಗಿದೆ, ಏನೇನು ಸಿಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
Friends, welcome back. ನಾನಿವಾಗ ಆಲ್ರೆಡಿ ರೀಚ್ ಆಗಿದ್ದೀನಿ ಇಲ್ಲಿ. ನೀವು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಈ ಚೈನ್ ಬಂದು three thousand five hundred rupees cost ಆಗುತ್ತೆ. ಒಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು. ನೀವು ಒಳ್ಳೆ ಪೆಂಡೆಂಟ್ನ ಲಕ್ಷ್ಮಿ ಡಿಸೈನ್ ಏನಾದರೂ ನೋಡ್ತಾ ಇದ್ದರೆ this is the one. Varamahalakshmi ಹಬ್ಬಕ್ಕೆ ಉಪಯೋಗಿಸೋಕ್ಕೆ ತುಂಬ ಹೇಳಿ ಮಾಡಿಸ್ದಂಗೆ ಇದೆ. ಕೆಳಗಡೆ ಗೋಲ್ಡನ್ ಬೀಡ್ಸ್ ಕೂಡ ಇದೆ ಇದರಲ್ಲಿ. ಇಯರಿಂಗ್ಸ್ ಕೂಡ ಗೋಲ್ಡನ್ ಬೀಡ್ಸ್ ಎಲ್ಲ ಇದೆ ಇದರಲ್ಲಿ. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಬಂದು four thousand five hundred rupees cost ಆಗುತ್ತೆ. ತುಂಬ ಒಳ್ಳೆ ದೊಡ್ಡ ಲಕ್ಷ್ಮಿ ವಿಗ್ರಹನೂ ಇದೆ ಇದರಲ್ಲಿ ಪೆಂಡೆಂಟಲ್ಲಿ. ಎರಡು ಒಂದೇ ಡಿಸೈನ್ ಆಗಿರೋದ್ರಿಂದ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೆಕ್ಲೇಸು ವಿತ್ ಹಾರ ಮತ್ತು ಇಯರಿಂಗ್ಸ್ ಇದೆ. ಇದರಲ್ಲೂ ಮೇಲ್ಗಡೆ ಲಕ್ಷ್ಮಿ ವಿಗ್ರಹ ಇದೆ ನೋಡಿ. ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಸಣ್ಣ ಸಣ್ಣ ಗೋಲ್ಡನ್ ಬೀಡ್ಸ್ ಕೂಡ ಇದೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಫುಲ್ ಲುಕ್ ನೋಡಿ ಈ ಥರ ಬರುತ್ತೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಏನು ನೋಡ್ತಾ ಇದ್ದಾರಲ್ಲ, ಇದು ರೂಬಿ ಕಲೆಕ್ಷನ್ಸು. ಹಳೆ ಕಾಲದಲ್ಲೆಲ್ಲ ಕಾಸಿನ ಸರ ಬರ್ತಿತ್ತಲ್ಲ ಆ ಥರ ಡಿಸೈನಲ್ಲಿ ಇವಾಗ ಅದೇ ಲೇಟೆಸ್ಟು ಟ್ರೆಂಡಿಂಗ್ ಆಗಿದೆ, ಓಲ್ಡ್ is gold ಅನ್ನೋ ಥರ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದ್ರ ಕಾಸ್ಟ್ ಬಂದು four thousand five hundred rupees ಇದೆ. ನಾನು ಈ ಶಾಪ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಡ್ರೆಸ್ಸನ್ನು ನಾನು ನಿಮ್ಗೆ ಕೊಟ್ಟಿರ್ತೀನಿ. ನಿಮ್ಗೆ ಏನಾದರೂ ಏನು ಪರ್ಚೇಸ್ ಮಾಡಬೇಕು, ಅದರ ಡಿಸೈನ್ಸ್ ನೋಡಬೇಕಂದ್ರೂ ಹೋಗಿ ನೋಡ್ಬೋದು. ಇದು ಇಯರಿಂಗ್ಸ್ ನೋಡಿ ಎಷ್ಟು ಹೆವಿಯಾಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದ್ರದ್ದು ಕಲೆಕ್ಷನ್ಸು ಸೆಟ್ಗೆ ಸೂಟ್ ಆಗೋ ಥರನೇ ಇದೆ. ನಿಮಗೆ ಸಿಂಗಲ್ ಸಿಂಗಲ್ ಪೀಸ್ ಬೇಕಂದ್ರೂ ಅವ್ರು ಕೊಡ್ತಾರೆ. ಇದು ನೋಡಿ ಮುತ್ತಿನ ಹಾರ. ಇದೇನು ನೋಡ್ತಿದ್ರಲ್ಲ, ಇದು ಗ್ರ್ಯಾಂಡ್ ಲುಕ್ ಬರುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಕೆಳಗಡೆ ಗೋಲ್ಡನ್ ಬೀಡ್ಸ್ ಕೂಡ ಇದೆ. ಸೊ ನಿಮಗೆ ಕೆಳಗಡೆ ಕೂಡ ಪೆಂಡೆಂಟಲ್ಲಿ ಗೋಲ್ಡನ್ ಬೀಡ್ಸ್ ಕೊಟ್ಟಿದ್ದಾರೆ. ಇದೆಲ್ಲ ಫುಲ್ ಕಂಪ್ಲೀಟಾಗಿ ಗೋಲ್ಡನ್ ಬೀಡ್ಸ್ ಇದೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಯರಿಂಗ್ಸ್ ಕೂಡ ತುಂಬ ಚೆನ್ನಾಗಿದೆ, ಅದರ ಕಾಂಬಿನೇಷನಲ್ಲಿದೆ ನೋಡಿ. ಇವಾಗ ಇದೇನು ಪೆಂಡೆಂಟ್ ಇದೆಯಲ್ಲ ಬಿಟ್ವೀನಲ್ಲಿ ಹಾಕಿದ್ರಲ್ಲ, ಅದೇ ಡಿಸೈನ್ ಇದೆ ಇದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದ್ರ ಕಾಸ್ಟ್ ಬಂದು almost three thousand five hundred rupees ಅಂತ ಹೇಳಿದ್ರು ಅವರು. ತುಂಬ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಇಯರಿಂಗ್ಸ್ ಆಗಿರ್ಬೋದು, ಪ್ರತಿ ಒಂದು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಈ ಏನು ನೋಡ್ತಿದ್ರಲ್ಲ, ಇದರಲ್ಲಿ ವೈಡ್ ರೇಂಜ್ ಆಫ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇವಾಗ ಪ್ರೈಸ್ ಆಗಲಿ ಎಲ್ಲ ನೀವು ಇಂಡಿವಿಜುವಲ್ ಆಗಿದೆ. ಅಲ್ಲಿ ಆಲ್ ಆಲ್ರೆಡಿ ಪ್ರೈಸಸ್ ಎಲ್ಲ ಡಿಸ್ಪ್ಲೇ ಆಗ್ತಿದೆ, ಆ ಥರನೇ ಪ್ರೈಸಸ್ ಇದೆ. ಸ್ವಲ್ಪ ಡಿಸ್ಕೌಂಟ್ ಕೂಡ ಕೊಡ್ತಾರೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅಂತ ಹೇಳಿದ್ರು ಅವರು. ನೀವು ಶಾಪಲ್ಲಿ ಹೋದಾಗ ಅಥವಾ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀನಿ, ನಿಮ್ಗೆ ಯಾವುದಾದ್ರೂ ಲೈಕ್ ಆಗಿದ್ದರೆ ನೀವು ಅವ್ರಿಗೆ ಹೇಳಿದ್ರೆ ಅವ್ರು ನಿಮಗೆ ಆನ್ಲೈನ್ ಡೆಲಿವರಿ ಕೂಡ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಏನು ಇಯರಿಂಗ್ಸ್ ನೋಡ್ತಿದ್ರಲ್ಲ, ಅದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮುತ್ತಿಂದ ಆಗಿರ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಗ್ರ್ಯಾಂಡ್ ಲುಕ್ ಬೇಕಂತಂದರೆ ಇದು ಪಾರ್ಟಿ ವೇರ್ಸ್ಗೆಲ್ಲ ಯೂಸ್ ಮಾಡೋದಕ್ಕೆ ಅಂತೆ. Seven thousand five hundred rupees ಅಂತ ಇದ್ರ ಕಾಸ್ಟು. ತುಂಬ ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. It's a good looking jewellery. ಇಲ್ಲ ನಿಮಗೆ ಸಿಂಗಲ್ ಸಿಂಗಲ್ ಪೀಸಸ್ ಬೇಕು ಅಂತಂದರೂ ಇಲ್ಲಿ ಅವೈಲೇಬಲ್ ಇದೆ ನೋಡಿ. ಈ ಥರ ಎಲ್ಲ ಅವೈಲೇಬಲ್ಸ್ ಇದೆ. ಸೆಟ್ ಬೇಕಂದರೂ. ಈ ಏನು ಜ್ಯುವೆಲ್ರಿ ನೋಡ್ತಿದ್ರಲ್ಲ, ಇದು ಟೆಂಪಲ್ ಡಿಸೈನ್ ಜ್ಯುವೆಲ್ರಿ. ದೇವರಿಗೆ ಅಲಂಕಾರ ಮಾಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದ್ರ ಕಾಸ್ಟ್ ಬಂದು ಫೋರ್ ತೌಸಂಡ್. ಅದಲ್ದಿರ ಇಲ್ಲಿ ಡಾಪ್ ಕಲೆಕ್ಷನ್ಸ್ ಕೂಡ ಇತ್ತು. ನೀವೇನು ನೋಡ್ತಿದ್ರಲ್ಲ, ಇದ್ರ ಕಾಸ್ಟ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು. ಹೆವಿಯಾಗಿ ಬ್ರೈಡಲ್ಸ್ಗೆ ಏನಾದರೂ ಯೂಸ್ ಮಾಡಬೇಕು ಅಂತ ಕೂಡ ಅಂತ ಅಂದ್ಕೊಂಡ್ರೆ ಅದು ಕೂಡ ಚೆನ್ನಾಗಿದೆ. ಮತ್ತು ಲಕ್ಷ್ಮಿಗೆ ಅಲಂಕಾರಕ್ಕೆ ಉಪಯೋಗಿಸುವಂಥ ಡಾಬ್ ಕೂಡ ಇತ್ತು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಲವು ಇನ್ನೇನು ವರಮಹಾಲಕ್ಷ್ಮಿ ಹತ್ರ ಬಂದೇ ಬಿಡ್ತು. ನಮ್ಮ ದೇವಿನ ರೆಡಿ ಮಾಡುವಂಥ ಟೈಮ್ ಈಗ ಬಂತು. ಸೊ ಅದಕ್ಕೋಸ್ಕರ ಟೆನ್ಷನ್ ಇಲ್ಲ.
ಈಗ ಆಲ್ರೆಡಿ
ಈಗ ಮಾರ್ಕೆಟಲ್ಲಿ ರೆಡಿಮೇಡ್ ಈ ಥರ ವಿಗ್ರಹಗಳು ಸಿಗುತ್ತೆ. ಸೊ ಇದನ್ನು ತಗೊಂಬಂದು ಕುಂಡ್ರಿಸಿ ನಾವು ಕಳಸ ಹೂಡಿದ್ರೆ ಆಯಿತು. ಇದೇನು ನಿಮಗೆ ನೋಡ್ತಿದ್ರಲ್ಲ, ಇದೆಲ್ಲ ತಾಮ್ರದ ಚಮ್ಗಳೇ ಇರುತ್ತೆ. ಈ ಥರ ರೆಡಿ ಮಾಡಿರ್ತಾರೆ. ನಾನು ನಿಮಗೆ ಒನ್ ಬೈ ಒನ್ ತೋರಿಸ್ತೀನಿ ಅದನ್ನು ಕೂಡ. ಇದೆಲ್ಲ ಕಲರ್ಸ್, ನಿಮ್ಗೆ ಯಾವ ಕಲರ್ಸ್ ಬೇಕು ಆ ಕಲರ್ಸ್ ಎಲ್ಲನೂ ಸಿಗುತ್ತೆ. ರೆಡ್ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು. ಸೊ ಈ ಥರ ಎಲ್ಲ ಒಳ್ಳೊಳ್ಳೆ ಕಲರ್ಸ್ ಇದೆ ಅಂತಲೇ ಹೇಳ್ಬೋದು. ಮೆರೂನ್ ಇದೆ ನೋಡಿ ಈ ಥರ. ಸೊ ಈ ಥರ ಕಲೆಕ್ಷನ್ಸ್ ಸಿಗುತ್ತೆ ನಿಮಗೆ. ಈ ಒಳಗಡೆ ತಾಮ್ರದ ಚಂಬ ಹಾಕಿದ್ದಾರೆ. ಇದರೊಳಗಡೆ ನೀವು ನೀರು ಹಾಕ್ಬಿಟ್ಟು ನಮ್ಮ ಸಂಪ್ರದಾಯದ ಪ್ರಕಾರ ಕಳಸನ ಹೂಡ್ಬೋದು ಇದರಲ್ಲಿ.
ಅಮ್ಮನವ್ರನ್ನ ಈ ಥರ ರೆಡಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣ್ತಾರೆ ಅಂತಲೇ ಹೇಳ್ಬೋದು. ಕಿರೀಟ ಆಗಿರ್ಬೋದು, ಮುಖವಾಡ ಆಗಿರ್ಬೋದು. ನಿಮ್ಮ ಹತ್ರ ಬೆಳ್ಳಿ ಮುಖವಾಡ ಇದ್ದರೆ ಬೆಳ್ಳಿ ಮುಖವಾಡ ಹಾಕಿ ಈ ಥರ ಅಲಂಕಾರ ಮಾಡ್ಬೋದು. ನಮ್ಮ ಪ್ರೀತಿ ಹೇಗಿದೆಯೋ ಹಾಗೆ ಅಮ್ಮನವ್ರನ್ನ ಅಲಂಕಾರ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣ್ತಾರೆ ಅಂತ. ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for.